Hey guys, welcome back to Sumithra Gowda YouTube channel. ಇದು ಬಂದು day 3 ವಿಡಿಯೋ ಆಗಿರುತ್ತೆ. ಇದು ಬಂದು ಸಾಯಂಕಾಲದ ಬ್ಲಾಗ್ ಆಗಿರುತ್ತೆ. ಇದು ಬಂದು ಅಲ್ಲೇ ನಾವು ಜಾತ್ರೆಗೆ ಹೋಗೋಷ್ಟರಲ್ಲಿ ಮನೇಲಿ ಮಟನು ಚಿಕನು ಎಲ್ಲ ಮುಗಿಸ್ಕೊಂಡು ನಾವು ಜಾತ್ರೆಗೆ ಹೋಗೋಷ್ಟರಲ್ಲಿ 5:30 6 ಗಂಟೆ ಆಗಿತ್ತು. ಆ ಟೈಮಲ್ಲಿ ಕೂಡ ತೇರು ಕೂಡ ಎಳೆದ್ರು. ತೇರು ಮುಂಚೆನೇ ಎಳೆದಿದ್ರು. ನಾವು ಹೋಗೋದು ಸ್ವಲ್ಪ ಲೇಟ್ ಆಯ್ತಲ್ಲ, ದೇವಸ್ಥಾನ ಸುತ್ತ 3 ಸುತ್ತು ಸುತ್ತಬೇಕು ಅಂತೇಳಿ ಸುತ್ತಾ ಇದ್ರಲ್ಲ, ಆ ಟೈಮ್ಗೆ ಹೋಗಿದ್ವಿ. ಆ ಟೈಮಲ್ಲಿ ತೇರು ಎಳೆಯೋದು ಕೂಡ ನೋಡ್ಕೊಂಡ್ವಿ. ಹಾಗೆ ನಿಡ್ಸಾಲೆ ಚೌಡಮ್ಮ, ಉಜ್ಜಿನಿ ಚೌಡಮ್ಮ ಅಂತ ಇಬ್ಬರು ಕೂಡ ಅಕ್ಕ ತಂಗಿಯರು. ನಿಡ್ಸಾಲೆ ಚೌಡಮ್ಮನ ಉಜ್ಜಿನಿ ಚೌಡಮ್ಮ ಹೋಗಿ ಕರ್ಕೊಬಂದು ಈ ಥರ ಜೋರಾಗಿ ಕಳಸ ಇಟ್ಟು ಚೆನ್ನಾಗಿ ಕುಣಿದು ಅಕ್ಕ ತಂಗಿಯರು ತಬ್ಬಾಡೋದು ಅಂತ ಹೇಳಿ ಹೇಳ್ತಾರೆ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅದು ಬಂದು ಸಾಯಂಕಾಲ ಮಾಡಿದರು, ನಾವು ಜಾಸ್ತಿ ನೋಡ್ಕೊಂಬರ್ಲಿಕ್ಕಾಗಿಲ್ಲ. ಮತ್ತು ಈ ಥರ ಹುಲಿ ವೇಷ ಹಾಕ್ಕೊಂಡು ಕೂಡ ಕುಣಿತಾಯಿದ್ರು. ಅವರು ಕೂಡ ತುಂಬಾ ಚೆನ್ನಾಗಿ ಕುಣಿದ್ರು. ನನ್ನ ಮಗ ಇವ್ರನ್ನ ನೋಡಿ ಹೆದ್ರ್ಕೊತಿದ್ದ, ನೋಡೋಕ್ಕೆ ಆಗಲಿಲ್ಲ ನೀಟಾಗಿ, ಹೋಗೋಣ ಬಾ ಹೋಗೋಣ ಬಾ ಅಂತ. ಈ ಥರದರೆಲ್ಲರೆಲ್ಲ ವೇಷ ಹಾಕ್ಕೊಂಡಿರ್ತಾರಲ್ಲ, ಇವ್ರನ್ನೆಲ್ಲ ಕಂಡ್ರೆ ಒಂದು ಸ್ವಲ್ಪ ಭಯ ಪಡ್ತಾನೆ. ಅವ್ರ ಜೊತೆ ಇಬ್ಬರು ಹುಡುಗಿರು ಕೂಡ ಕುಣಿತಾಯಿದ್ರು. ಅವರು ಕೂಡ ತುಂಬಾ ಚೆನ್ನಾಗಿ ಕುಣಿದ್ರು. ಇದೆಲ್ಲ ಮುಗಿಸ್ಕೊಂಡು ಜಾತ್ರೆನೂ ಕೂಡ ಮುಗಿಸ್ಕೊಂಡು, ಹಾಗೆ ಬುಧವಾರ ಆಗಿತ್ತಲ್ಲ, ಜಾಸ್ತಿ ಏನು ರಶ್ ಇರಲಿಲ್ಲ ಜನ ಅಂತೇಳಿ ದೇವಸ್ಥಾನಕ್ಕೆ ಪೂಜೆನೂ ಕೂಡ ಮಾಡಿಸ್ಕೊಂಡು ನಾವು ಸಾಯಂಕಾಲ ಮನೆ ಕಡೆ ಹೊರಟ್ವಿ. ಬುಧವಾರ ಸಂಕಷ್ಟ ಚತುರ್ಥಿ ಇದ್ದದ್ರಿಂದ ನಾವು ನಾನ್ ವೆಜ್ ಏನೂ ತಿಂದಿರಲಿಲ್ಲ. ಅಲ್ಲೇ ದೇವಸ್ಥಾನ ಇತ್ತು, ನಾವು ಕೂಡ ಪೂಜೆ ಮಾಡಿಕೊಂಡು ಹಾಗೆ ಮಕ್ಕಳು ಕೂಡ ಬಸ್ಕಿ ಓಡಿಸ್ಕೊಂಡು ಹಾಗೆ ಚೌಡೇಶ್ವರಿ ದೇವರು ಕೂಡ ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಜಾತ್ರೆನೂ ಕೂಡ ಮುಗಿಸ್ಕೊಂಡು ಮನೆ ಕಡೆ ರಿಟರ್ನ್ ಆದ್ವಿ. ಈ ವರ್ಷ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಈ ವಿಡಿಯೋನ ಯಾರು ನೋಡಿರ್ತೀರಾ ಅಂದರೆ ನೀವು ಏನಾದರೂ ಈ ಹಬ್ಬನ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Bye.